ಅಷ್ಟು ಇಷ್ಟ. ಟಿಂಕಿ ಅಂದರೆ ಸಾಕು, ಎಲ್ಲರಿಗೂ ಸಹ ಇಷ್ಟ. ಅವನನ್ನು ಕೂರ್ಲಿಕ್ಕೆ ನಿಲ್ಲಲಿಕ್ಕೆ ಬಿಡುವುದಿಲ್ಲ. ತೋಟಕ್ಕೆ ಹೋದರೆ ಪಡಿ ಸಿಗ್ತಾನೆ, ಮನೆಗೆ ಬಂದು ಪಾರ್ಟ್ ಹಣ್ಣಾಗಬೇಕು ಇರ್ತದೆ, ಇವಾಗಲೇ ಇರ್ತದೆ, ಬೆಳೆದಿದೆ ನೋಡಿ. ಹೀಗೆ ಆದರೆ ಮೊನ್ನೆ ಕಟ್ ಮಾಡಿದ ಉಂಡೆ ಹುಳಿ ಒಣಗಿ ಈ ಥರ ಆಗಿದೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ತುಳಸಿದು ಹೂವೆಲ್ಲ ಕ್ಲೀನ್ ಮಾಡಿ ತೆಗ್ದಾಯಿತು. ಹಾಂ, ಇನ್ನು ಹೋಗುವ, ನನಗೆ ದನಗಳದ್ದು ಕೆಲಸ ಉಂಟು. ಪಡಿ ಟಿಂಕಿ, ಇದು ನೆಲ ಗುಲಾಬಿ ಉಂಟಲ್ಲ, ಇದನ್ನು ಹತ್ತು ಗಂಟೆ ಗುಲಾಬಿ ಅಂತ ಸಹ ಹೇಳ್ತಾರಂತೆ. ಯಾಕಂತೇಳಿದರೆ ಇದು ಹತ್ತು ಗಂಟೆ ಆದಮೇಲೆ ಅರಳ್ದು. ನಾನು ಎಕ್ಸಾಕ್ಟಾಗಿ ನೋಡ್ತಾ ಇರ್ತೇನೆ ಹತ್ತು ಗಂಟೆ ಆಯಿತಾ ಅಂತ. ಒಂದು ವೇಳೆ ಇದು ಅರಳಿದೆ ಅಂತ ಹೇಳಿದರೆ ಹತ್ತು ಗಂಟೆ ಆಗಿದೆ ಅಂತಲೇ ಅರ್ಥ. ಮತ್ತು ಏನು ಅಂತ ಉಂಟಾ, ಇದರಲ್ಲಿ ಇನ್ನೊಂದು ಟೈಪ್ ಇದುಂಟು, ಇದು ಉದ್ದ ಎಲೆ ಹೋಗುದು, ಇನ್ನೊಂದು ಅಗಲ ಎಲೆ. ಅದನ್ನು ಅಲ್ಲಿ ನೆಟ್ಟಿದ್ದೆ ಆಯಿತಾ ನಾನು, ಹೂವು ಅಲ್ಲಿ ನೆಟ್ಟಿದ್ದೆ. ಅದು ತುಂಬ ಅಗಲಾಗಿ ಹರಡಿ ತುಂಬ ಬಲ್ಲೆ ಆಯಿತು, ಅದಕ್ಕೆ ಅದನ್ನು ತೆಗೆದು ಇನ್ನೊಂದು ಕಡೆ ನೆಟ್ಟೆ, ಅಲ್ಲಿ ಬೇಡ ಅಂತೇಳಿ. ಇನ್ನು ನಾನು ಈ ಥರದನ್ನೇ ಇಲ್ಲಿ ಕವರ್ ಮಾಡಬೇಕು ಅಂತ ಇದ್ದೇನೆ. ಹಾಗೆ ಇವತ್ತು ಅಲ್ಲಿ ನಾಲ್ಕು ಗಿಡ ನೆಟ್ಟಿದ್ದೇನೆ ಈ ಟೈಪ್ ಇದು. ಎಲ್ಲೋ ಎಲ್ಲೋ ಇಲ್ಲಿ ಉಂಟು, ಇನ್ನು ಲೈಟ್ ಪಿಂಕ್ ಉಂಟು, ಅದು ಗಿಡದಲ್ಲಿ ಹೂವಾದಾಗೆ ಅದು ಆ ಕಡೆ ಉಂಟು, ಅಲ್ಲಿ ನೆಡಬೇಕು ನಾನು. ಇಲ್ಲಾಂದರೆ ಯಾವುದು ಯಾವ ಕಲರ್ ಇದು ಅಂತ ಗೊತ್ತಾಗೋದಿಲ್ಲ. ಬೆಳಗಿದ ಕೆಲಸ ಎಲ್ಲ ಆಗಿ ತಿಂಡಿ ಎಲ್ಲ ತಿಂದು ದನಗಳನ್ನು ಹೊರಗಡೆ ಬಿಟ್ಟು ಬಂದಾಯಿತು. ಈಗ ತೋಟಕ್ಕೆ ಬಂದಿದ್ದೇನೆ ಬಟ್ಟೆ ವಾಶಿಗೆ. ಇಲ್ಲಿ ಬಟ್ಟೆ ವಾಶ್ ನನಗೆ ಆಕ್ಸಿಡೆಂಟ್ ಆದಮೇಲಂತೂ ನಾನು ಬರ್ತಾನೆ ಇರಲಿಲ್ಲ. ಮೊನ್ನೆ ಒಂದು ದಿವಸ ಬಂದಿದ್ದೆ, ಆಮೇಲೆ ಇವತ್ತೇ ಬಂದದ್ದು. ಹಾಗೆ ನಾನು ಅಲ್ಲಿ ನಮ್ಮ ಮನೆ ಹತ್ತಿರ ಒಂದು ಕಲ್ಲು ಹಾಕಿದ್ದಾರೆ, ಅದರಲ್ಲಿ ವಾಶ್ ಮಾಡಿ ಹೊರಗಡೆ ಒಣಗಿಸ್ಲಿಕ್ಕೆ ಹಾಕ್ತಿದ್ದೆ. ಇಲ್ಲಿ ತನಕ ಬರಲಿಕ್ಕೆ ಕಾಲು ನೋಯ್ತಲ್ಲ, ಇವಾಗ ನಡಿಬೋದು ಅಂತ ಹೇಳಿದ ಮೇಲೆಯಿಂದ ಇಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಯಾ.
ಎಂಥ ಫ್ರೆಂಡ್ ಇವ ಅಂತ ಗೊತ್ತಿಲ್ಲ, ಅವ ಬಂದರೆ ಸಾಕು. ಪಡಿ ಮುಂಚೆ ಬಂದಿದ್ದ, ಟಿಂಕಿ ಈಗ ಬಂದ. ಬಂದರೆ ಸಾಕು. ನಮ್ಮಲ್ಲಿ ಬೇರೆಲ್ಲೆಲ್ಲ ನಾಯಿಯಲ್ಲಿ ನೋಡಿದರೆ ಬೆಕ್ಕು ಓಡ್ತದಲ್ಲ, ನಮ್ಮಲ್ಲಿ ಹೋಗಿ ಹಗ್ ಮಾಡೋದೇ ಅಷ್ಟು ಇಷ್ಟ. ಟಿಂಕಿ ಅಂದರೆ ಸಾಕು, ಎಲ್ಲರಿಗೂ ಸಹ ಇಷ್ಟ. ನೋಡಿ ಅವನೊಟ್ಟಿಗೆ ಅವನೊಟ್ಟಿಗೆ ಹೋಗುದು ಸೀದಾ. ಎಲ್ಲಿಗೆ ಟಿಂಕಿ? ಹಾಂ, ನಾನಿಲ್ಲಿ ಬಟ್ಟೆ ಒಗಿಲಿಕ್ಕೆ ಬರ್ತೇನಲ್ಲ, ನಂದು ಈ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಹಾಗೆ ಒಂದು ತಿಂಗಳು ಪ್ಲಾಸ್ಟರೆಲ್ಲ ಹಾಕಿದ್ದಿತ್ತಲ್ಲ, ಹಾಗೆ ಅದು ಮೇಲಿದು ಸ್ಕಿನ್ ಉಂಟಲ್ಲ ಅದು ಒಣಗಿ ಹೋಗಿರ್ತದೆ. ಅದನ್ನೆಲ್ಲ ಇವಾಗ ಈ ಚಿಕ್ಕ ಚಿಕ್ಕ ಮೀನು ಮರಿ ಉಂಟು, ಮೀನು ಕೂಡ ಉಂಟು, ಅದು ಬಂದು ಬಂದೆಲ್ಲ ತಿಂತಾ ಉಂಟು, ಸ್ಪಾ ಆದಾಗೆ ಆಗ್ತಾ ಉಂಟು. ಅಂದರೆ ಮೂರ್ನಾಲ್ಕು ಫಿಶ್ ನಾನು ತುಂಬ ಸಲ ಟ್ರೈ ಮಾಡಿದೆ ವೀಡಿಯೋ ಮಾಡಲಿಕ್ಕೆ, ಅದು ಎಂತ ಮೇಲಿದು ಬೆಳಕು ಮತ್ತು ಇದು ನೀರು ಹೋಗುವ ಇದಕ್ಕೆ ಅದು ಕಾಣಿಸ್ತಾ ಇಲ್ಲ. ಆದರೂ ನೀವು ನೋಡಿ ಗೊತ್ತಾಗ್ತದೆ, ಇದರಲ್ಲಿ ಒಂದು ಮೂರ್ನಾಲ್ಕು ಮಿಶ್ ಫಿಶ್ ಉಂಟು. ಬಟ್ಟೆ ವಾಶ್ ಮಾಡಿ ಆಯಿತು, ಇನ್ನು ಮನೆಗೆ ಹೋಗೋದು. ನನಗೆ ಫಿಶ್ ಸ್ಪಾ ಕೂಡ ಮಾಡಿದಾಗೆ ಆಯಿತು. ನಾನು ವೀಡಿಯೋ ಚೂರು ಹಾಕಿದ್ದೇನೆ, ಅದು ಅಷ್ಟು ಕಾಣುವುದಿಲ್ಲ. ಅಂದರೆ ಏನಂತ ಹೇಳಿದರೆ ಹರಿಯುವ ನೀರಿಗೂ ನಿಂತ ನೀರಿಗೂ ವ್ಯತ್ಯಾಸ ಇರ್ತದಲ್ಲ, ಇದು ಹರಿಯುವ ನೀರಲ್ಲಿ ಬಟ್ಟೆ ವಾಶ್ ಮಾಡೋದು. ಅವತ್ತೊಮ್ಮೆ ನಾನು ಫಿಶ್ ಸ್ಪಾ ಆಗ್ತದೆ ಅಂತ ಹೇಗೆ ಇದೆಂತ ನೀವೆಲ್ಲ ಬ್ಯೂಟಿ ಪಾರ್ಲರಲ್ಲೆಲ್ಲ ಮಾಡ್ತಾರಲ್ಲ ಅಂತ ಕೇಳಿದ್ದೆಲ್ಲ, ಆವಾಗ ಅದು ನಿಂತ ನೀರಲ್ಲಿ ಕಾಲಿಟ್ಟದ್ದು, ಅಲ್ಲಿ ತುಂಬ ಮೀನಿತ್ತು, ಹಾಗಾಗಿ ಅದು ನಂಗೆ ಚಂದ ವೀಡಿಯೋ ಮಾಡಲಿಕ್ಕೆ ಆಯಿತು. ಇದು ಹರಿಯುವುದು ನೀರಲ್ಲ, ಹಾಗಾಗಿ ಫಿಶ್ಗಳು ಕಡಿಮೆ ಕಾಣ್ತಿತ್ತು, ಬಟ್ ಯಾವಾಗಲೂ ಕೂಡ ನನಗೆ ಇಲ್ಲಿ ಬಟ್ಟೆ ವಾಶ್ ಮಾಡಲಿಕ್ಕೆ ಬರುವಾಗ ಏನೋ ಒಂಥರ ಖುಷಿ ಆಗ್ತದೆ. ಹಾಗೆ ಟಿಂಕಿಯನ್ನು ಯಾರು ಇಷ್ಟಪಡೋದಿಲ್ಲ ಹೇಳಿ? ನೋಡಿ, ಪಡಿ ಆಯಿತು. ಇದು ಸಿನಿಕಂಟು. ಅವನನ್ನು ಕೂರ್ಲಿಕ್ಕೆ ನಿಲ್ಲಲಿಕ್ಕೆ ಬಿಡುವುದಿಲ್ಲ. ತೋಟಕ್ಕೆ ಹೋದರೆ ಪಡಿ ಸಿಗ್ತಾನೆ, ಮನೆಗೆ ಬಂದು ಮಲಗಿದರೆ ಇವಂದು ಉಪದ್ರ. ಸ್ವಲ್ಪ ಹೊತ್ತಾದರೆ ಜೂನಿ ಬರ್ತಾಳೆ, ಇಲ್ಲಾಂದರೆ ಸೋನಾಕ್ಷಿ ಬರ್ತಾಳೆ. ಆದರೆ ಜೂಲಿ ಇದ್ದಾಳಲ್ಲ, ಅವಳಿಗೆ ಯಾರು ಬೇಡ, ಅವಳೊಬ್ಬಳೇ. ನನ್ನ ದನಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಅಂದರೆ ಅವುಗಳನ್ನು ಒಂದು ಸಲ ಕಟ್ಟಿದ್ದರಿಂದ ಇನ್ನೊಂದು ಕಡೆ ಬದಲಿಸಬೇಕು. ಎಲ್ಲರೂ ಬರ್ತಿದ್ದಾರೆ, ನಾನೆಲ್ಲೋ ತಿಂಡಿ ತರಲಿಕ್ಕೆ, ಸ್ವೀಟ್ ತರಲಿಕ್ಕೆ ಹೋಗ್ತಿದ್ದೇನೆ ಅದಕ್ಕೆ. ಹಾಂ, ಅಲ್ಲಿ ಇನ್ನೊಬ್ಳಿದ್ದಾಳೆ ಕಾಡೊಳಗಿಂದ ಇನ್ನೊಬ್ಳು ಬರ್ತಿದ್ದಾಳೆ. ಥೆಪ್ಪಿ. ಒಟ್ಟು ಆರು ಪ್ಲಸ್ ಇದೊಂದು ಏಳು. ಇದೊಂದು ಹೂವು, ಇದನ್ನು ಬೂರ್ಗ ಹೂವು ಅಂತ ಹೇಳ್ತೇವೆ ನಾವು. ಬೇರೆ ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಮೊದಲು ಈ ಶಾಲೆಗೆ ಹೋಗುವ ಟೈಮಲ್ಲಿ ಇದು ಹೂದು ಇಷ್ಟಿಷ್ಟು ಕಟ್ ಮಾಡಿ ಇದರ ಹಿಂದೆ ಒಂದು ಕೋಲನ್ನು ಸಿಕ್ಕಿಸಿ ಆಮೇಲೆ ಚಕ್ರ ಥರ ದುಡ್ಕೊಂಡು ಆಟಾಡ್ಕೊಂಡು ಹೋಗ್ತಿದ್ದೆವು ಚಿಕ್ಕ ಇರುವಾಗ. ಮತ್ತು ಮತ್ತು ಎಂತ ಇದರದ್ದು ಯೂಸ್ ಉಂಟು ಅಂತ ಗೊತ್ತಿಲ್ಲ. ಇದು ನೋಡಿ ಚಂದ, ಬ್ಯೂಟಿಫುಲ್ ಫ್ಲವರ್ ಮಾತ್ರ ಇದು ಒಂಥರ. ಯಾಕೆ ಕಿರ್ಚ್ಕೊಂಡು ಇವ ಈ ಥರ ಬರ್ತಾನೆ ಅಂತ ನಂಗೆ ಗೊತ್ತಿಲ್ಲ. ನಾವು ದನಗಳಿರುವ ಹತ್ರ ತಲುಪಿದೆವು. ಇಲ್ಲಿ ನೋಡಿ ಅಮ್ಮ ಇದ್ದಾಳೆ, ಮತ್ತು ಮಂಗು ಎಲ್ಲಿದ್ದಾಳೆ, ವಿಷ್ಣು ಅಲ್ಲಿದ್ದಾನೆ, ಮಂಗು ಆ ಕಡೆ ಎಲ್ಲೋ ಇದ್ದಾಳೆ. ನಮ್ಮದು ಊರುಂಟಲ್ಲ, ತುಂಬ ದೊಡ್ಡ ಕಾಡಾಯ್ತಾ. ಇಲ್ಲಿಂದ ಮೈನ್ ರೋಡಿಗೆ ಹೋಗಲಿಕ್ಕೆ ಒಂದೂವರೆ ಕಿಲೋಮೀಟ್ರಷ್ಟು ಆಗ್ಬೋದು. ಈ ಒಂದೂವರೆ ಕಿಲೋಮೀಟ್ರ್ ಗ್ಯಾಪ್ ಒಳಗೆ ಎಂಥ ಒಂದು ಬಿಲ್ಡಿಂಗ್ ಎಂತ ಇಲ್ಲ, ಕರೆಂಟ್ ಕಂಬಗಳು ಮಾತ್ರ ಇರೋದು. ಅದು ಒಂದು ರಸ್ತೆಯಲ್ಲಿ, ಇನ್ನೊಂದು ರಸ್ತೆಯಲ್ಲಿ ಅದು ಕೂಡ ಇಲ್ಲ, ಬರೀ ಕಾಡು. ಈ ಕಾಡಲ್ಲಿ ಇದ್ದಾಗಲೇ ಇಷ್ಟು ಸೆಕೆ ಆಗ್ತದೆ ಅಂದರೆ ಎಷ್ಟು ಸೆಕೆ ಅಂತ ಹೇಳಿದ್ರೆ, ಗಾಳಿ ಬೀಸೋದು ಕೂಡ ಉಂಟಲ್ಲ, ಬಿಸಿ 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 ಗಾಳಿ, ಮತ್ತು ಉರಿ ಅಂತ ಸೆಕೆ ಉಂಟಲ್ಲ, ಅಷ್ಟು ಏನೋ ಒಂಥರ ಡಿಫ್ರೆಂಟ್. ಈಗ ಮಾರ್ಚ್ ತಿಂಗಳಲ್ಲೇ ಹೀಗೆ ಆದರೆ ಇನ್ನು ಏಪ್ರಿಲ್ ಉಂಟು, ಮೇ ಉಂಟು, ಯಬ್ಬಾ ಹೇಗಿರುವುದು ಅಂತ ಆಗಿದೆ ನನಗೆ. ತೋಟಕ್ಕೆ ಹೋದರೆ ಆದರೂ ತಂಪು, ತೋಟಕ್ಕಾದರೆ ಅದು ತೊಂದರೆ ಇಲ್ಲ. ಇದು ಈ ಕಾಡಲ್ಲಿ ಎಲೆಗಳೆಲ್ಲ ಉದುರಿ ಹೋಗಿದೆ ಅಲ್ಲ ಮರಗಳದ್ದು, ಹಾಗಾಗಿ ತುಂಬ ಸೆಕೆ. ನಮಗೆ ಅದು ತೊಂದರೆ ಇಲ್ಲ, ನಾವು ಹೇಗಾದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು ಕಾಡಲ್ಲಿದ್ದವರು. ಸಿಟಿಯಲ್ಲಿರುವವರೆಲ್ಲ ಹೇಗಿರ್ತಾರೆ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಳ್ಳೋದು. ಇಲ್ಲೇ ಹೀಗೆ ಇರ್ಬ ಹೀಗೆ ಇನ್ನು ಸಿಟಿಯಲ್ಲಿ ಒಂದು ಮರ ಮರಗಳೇ ಒಂದೊಂದು ಅಷ್ಟೇ ಇರೋದು, ಕೆಲವು ಕಡೆ ಅದೂ ಇಲ್ಲ. ಹೇಗಿರ್ತಾರಪ್ಪ ಅಂತ ಅಂದ್ಕೊಳ್ಳೋದು ನಾನು. ಹ್ಞೂ ಹೋದಲ್ಲೆಲ್ಲ ಕಟ್ಟೆ ಪೂಜೆ ಮಾಡ್ತಿದ್ದಾನೆ. ಎದುರು ಹೋಗುದು, ನಾಲ್ಕು ಹೆಜ್ಜೆ ಇಡುದು, ಮಲಕ್ಕೊಳ್ಳೋದು. ಸಾಕಾಯ್ತಾ ಅಂತ ಇವತ್ತು ಕಾಡಿಗೆ ಬಂದು ಇವನಿಗೆ. ನೋಡಿ ಇಲ್ಲಿ ಜಾಗ ಹುಡುಕ್ತಿದ್ದಾನೆ ಕೂತ್ಕೊಳ್ಳಿಕ್ಕೆ. ಆಯಿತು, ಇಲ್ಲಿ ಒಂದು ಕಟ್ಟೆ ಪೂಜೆ. ಬಾ ಹೋಗುವ ಹೋಗುವ. ಅಯ್ಯೋ ದೇವ್ರೆ.
ಇವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ನನಗೊಂದು ಕೆಲಸ ಆಯಿತಾ. ಒಂದೊಂದು ಕಡೆ ಒಬ್ಬೊಬ್ಬರು ಬಾಕಿ ಆಗ್ತಾರೆ. ಇನ್ನು ಕುತ್ಕೊಳ್ಳೋದು ಬೇಡ, ಹೋಗುವ. ಮುರ್ ಮುರ್. Cashew nut ಇರ್ತದಲ್ಲ, ಅದು ಇದರೊಳಗಡೆ ಆಗೋದು. ಅದು ಚಿಕ್ಕ ಚಿಕ್ಕ ಹೂವು ಕಾಯಿ ಉಂಟಲ್ಲ, ಇದರೊಳಗಿರ್ತದೆ. ಅದರ ಮೇಲಿನ ಪಾರ್ಟ್ ಹಣ್ಣಾಗಬೇಕು, ರೆಡ್ ಕಲರಾಗಿ ತುಂಬ ಬೆಳೆದಾದಮೇಲೆ ಅಲ್ಲಿ Cashew nut ಆಗೋದು. ಇದು ತುಂಬ ಎಳತ್ತು. ನಾವು ಚಿಕ್ಕ ಇರುವಾಗ ಇದನ್ನು ಕಟ್ ಮಾಡಿ ಒಳಗಡೆ ಇರುವ ತಿರುಳನ್ನು ತಿಂತಿದ್ವಿ. ಅದೇನು ಅಷ್ಟು ರುಚಿ ಆಗೋದಿಲ್ಲ, ಬಟ್ ಮುಟ್ಲಿಕ್ಕೆಲ್ಲ ಬಿಡ್ತಿರ್ಲಿಲ್ಲ. ಇದರದ್ದು ಸೊನೆ ಆದರೆ ಉಂಟಲ್ಲ, ಕಲೆ ಹೋಗೋದಿಲ್ಲ, ಹಾಗಾಗಿ ಸುಟ್ಟು ಹೋಗ್ತದೆ. ಇದು ಕೂಡ ಹಾಗೆ. ಇದು ಉಂಟಲ್ಲ, ಇದು Cashew nut ರೆಡಿ ಆಗಿದೆ. ಇದರೊಳಗಡೆ ಇದನ್ನು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಬೇಕು. ಆಮೇಲೆ ಇದರೊಳಗಡೆ Cashew nut ರೆಡಿ ಆಗಿರ್ತದೆ, ಇವಾಗಲೇ ಇರ್ತದೆ, ಬೆಳೆದಿದೆ ನೋಡಿ. ಹೀಗೆ ಆದರೆ ಇದನ್ನು ನಾವು, ಇದು ಗೇರು ಬೀಜ ಉಂ ಇದು ಗೇರು ಹಣ್ಣು ಉಂಟಲ್ಲ, ಹಣ್ಣನ್ನು ದನಗಳಿಗೆಲ್ಲ ಕೊಡ್ಬೋದು. ಇದನ್ನು ಒಣಗಿಸಿಡ್ಬೋದು ತೊಳೆದು. ಹಾಗೆ ಕೆಲವರಿಗೆಲ್ಲ ಗೊತ್ತಿರೋದಿಲ್ಲಲ್ಲ, ಅಂದರೆ ನಮ್ಮೂರಲ್ಲಿ ಈ ಊರಿನವರಿಗೆಲ್ಲರಿಗೂ ಗೊತ್ತಿರ್ತದೆ, mangaluru ಸೈಡ್ ಈಚೆಯವರಿಗೆಲ್ಲರಿಗೂ. ಸಿಟಿಯಲ್ಲಿ ಬೇರೆ ಕಡೆ ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ಹೇಳಿದ್ದು ಅಷ್ಟೇ. ನಾ ಮೇಯಿಸಿ ಬಂದು ಇವ್ರಿಗೆ ಭಾರಿ ಸುಸ್ತಾಯಿತು. ಬಂದು ಗೇಟಲ್ಲಿ ಬಿದ್ಕೊಂಡ್ರು ಕೂಡ ಇಬ್ಬರು. ಟೀ ಟೀ ಟೈಮ್. ಇವತ್ತು ಇಬ್ಬರೇ ಇದ್ದಾರೆ ಅವರಿಬ್ಬರು. ಮುರ್ರ್ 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 ಮುರ್ರ್. ಮೊನ್ನೆ ಕಟ್ ಮಾಡಿದ ಉಂಡೆ ಹುಳಿ ಒಣಗಿ ಈ ಥರ ಆಗಿರ್ತದೆ. ಇವಾಗ ಇದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಅದರದ್ದು ಬೀಜ ಇದರೊಳಗಿರ್ತದೆ, ಅದನ್ನೆಲ್ಲ ಅಪ್ಪ ರಿಮೂವ್ ಮಾಡಿದ್ದಾರೆ. ಇನ್ನು ಅಂದರೆ ಫೈನಲ್ ಚೆಕ್ ನಾನು ಮಾಡಬೇಕಾಗ್ತದೆ. ಹೀಗೆ ಇಲ್ಲಿ ಈ ನನಗೆ ಇಷ್ಟು ಕ್ಲೀನ್ ಮಾಡುವಷ್ಟರಲ್ಲಿ ಇಷ್ಟು ಸಿಕ್ಕಿತ್ತು. ಹಾಗೆ ಇದನ್ನು ಪೂರ್ತಿ ಕ್ಲೀನ್ ಮಾಡಬೇಕು ನಾನಿವಾಗ. ಹಾಗೆ ನೋಡಿ ಇಷ್ಟು ಉಂಟು, ಒಂದು ಎಷ್ಟಾಗ್ತದೆ ಗೊತ್ತಿಲ್ಲ ಹುಡಿ ಮಾಡಿ ಆದಮೇಲೆ. ಇದು ಇವಾಗ ನಾನು ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟದ್ದು.